ನಮಗೆ ಏನು ಅಂದಿಲ್ರಿ ಅವ್ರು, ನಾವು ಒಳಗೆ ಬಿಡಲ್ಲ. ಲಾಕರ್ ಲಾಕರ್ ತೋರ್ಸ್ರಿ ಅಟ್ಟೆ, ದಕ್ಕಿ ಹಚ್ಚಾರ ನಿಲ್ರಿ ಲಾಕರ್ಗೆ.
ಈಗ ಯಾವಾಗ ಇಟ್ಟಿದ್ರಿ ನೀವು ಲಾಕರ್ದಾಗ?
ಭಾಳ ದಿನ ಐತ್ರಿ, ಎರಡು ಮೂರು ನಾಲ್ಕು ಎರಡು ಮೂರು ನಾಲ್ಕು ವರ್ಷ ಐತಿ. ನಮ್ಮ ಮಗ ನಾವು ಕೂಡೆ. ಹ್ಞೂ ರೀ, ಮೂವತ್ತು ಯಾಕೆ ಹೋಗ್ಬೇಕು? ಮೂವತ್ತು ಅದ ರೀ ಬಂಗಾರ ಅದ, ಆಯಿಂದ ಬೋರ್ಮಳ್ಗಳು, ಸಿಂಗಾರ ಸರ ಎಲ್ಲ ಥರ ಬಂಗಾರ ಅದ ರೀ. ನಮ್ಮ ಅತ್ತಿಗಿದು, ನಂದು, ನಮ್ಮ ಅವ್ವಂದು. ಅದು ನಮ್ಮ ರಾತ್ರಿ ಗೊತ್ತೇ ಬೇಟ ಮೂರು ಸಂಜೆ ಗೊತ್ತ ನಿದ್ದೆ ಹತ್ತಿಲ್ರಿ. ಇನ್ನು ನಮ್ಮ ಮಗ ಊರಿಗೆ ಹೋಗಿರಿ, ಈಗ ಬಂದಾರ, ಅವ್ರಿಗೆ ಕರ್ಕೊಂಡು ಬಂದೀನಿ. ನಾ ಕೇಳಿಲ್ರಿ ಅವ್ರಿಗೆ, ಒಳಗೆ ಬಿಡಲ್ಲ. ಲಾಕರ್ ನೋಡ್ತೇವಲ್ರಿ ಬಾಬು. ಹೆಂಗ ಸುಶೀಲಾ ಅದ ರೀ, ಸುಶೀಲಾ ಅದ ನನ್ನ ಹೆಸರು.
ಹಾ, ಮಾತಾಡ್ರಿ.
ನಮಗೆ ಏನು ಅಂದಿಲ್ರಿ ಅವ್ರು, ನಾವು ಒಳಗೆ ಬಿಡಲ್ಲ. ಲಾಕರ್ ಲಾಕರ್ ತೋರ್ಸ್ರಿ ಅಟ್ಟೆ, ದಕ್ಕಿ ಹಚ್ಚಾರ ನಿಲ್ರಿ ಲಾಕರ್ಗೆ.
ಈಗ ಯಾವಾಗ ಇಟ್ಟಿದ್ರಿ ನೀವು ಲಾಕರ್ದಾಗ?
ಭಾಳ ದಿನ ಐತ್ರಿ, ಎರಡು ಮೂರು ನಾಲ್ಕು ಎರಡು ಮೂರು ನಾಲ್ಕು ವರ್ಷ ಐತಿ. ನಮ್ಮ ಮಗ ನಾವು ಕೂಡೆ. ಹ್ಞೂ ರೀ, ಮೂವತ್ತು ಯಾಕೆ ಹೋಗ್ಬೇಕು? ಮೂವತ್ತು ಅದ ರೀ ಬಂಗಾರ ಅದ, ಆಯಿಂದ ಬೋರ್ಮಳ್ಗಳು, ಸಿಂಗಾರ ಸರ ಎಲ್ಲ ಥರ ಬಂಗಾರ ಅದ ರೀ. ನಮ್ಮ ಅತ್ತಿಗಿದು, ನಂದು, ನಮ್ಮ ಅವ್ವಂದು. ಅದು ನಮ್ಮ ರಾತ್ರಿ ಗೊತ್ತೇ ಬೇಟ ಮೂರು ಸಂಜೆ ಗೊತ್ತ ನಿದ್ದೆ ಹತ್ತಿಲ್ರಿ. ಇನ್ನು ನಮ್ಮ ಮಗ ಊರಿಗೆ ಹೋಗಿರಿ, ಈಗ ಬಂದಾರ, ಅವ್ರಿಗೆ ಕರ್ಕೊಂಡು ಬಂದೀನಿ. ನಾ ಕೇಳಿಲ್ರಿ ಅವ್ರಿಗೆ, ಒಳಗೆ ಬಿಡಲ್ಲ. ಲಾಕರ್ ನೋಡ್ತೇವಲ್ರಿ ಬಾಬು. ಹೆಂಗ ಸುಶೀಲಾ ಅದ ರೀ, ಸುಶೀಲಾ ಅದ ನನ್ನ ಹೆಸರು.
ಹಾ, ಮಾತಾಡ್ರಿ.
ಮಾತಾಡಿ.
ಕರ್ರಿ ಅವ್ರಿಗೆ, ಕರಿ ಕರಿ.
ಲಾಕರ್ ಲಾಕರ್ ನೋಡತ್ತೇನೆ ಸಮಾಧಾನ.
ಕರ್ರಿ ಅವ್ರಿಗೆ, ಕರಿ ಕರಿ. ಸರಿ.
ಲಾಕರ್ ನೋಡತ್ತೇನೆ ಸಮಾಧಾನ.
ಹಲೋ ಸರ್, ಈಗ ಆಫ್ ಮಾಡ್ಕೋತೀನಿ. ಹನ್ನೊಂದು ಹನ್ನೊಂದು ಕೇಳ್ತಿರ್ಬೋದು, ಚಾರ್ಜಿಗೆ ಹಾಕೋತೀನಿ. ಹಾಂ,
ಹಾಂ, ಅಲ್ಲಿಗೆ ಹೋಗ್ಬೇಕಿತ್ತು ಮೇಡಮ್, ಅದಕ್ಕೆ ಇಲ್ಲೇ ಇಲ್ಲೇ ಇರ್ತೀನಿ. ಇಲ್ಲ ಮೇಡಮ್, ಅವ್ರು ಹನ್ನೊಂದುವರೆ ನಂತರ ಬರ್ತಾರೆ ಬರ್ತಾರಂತೆ.
ಹಾಂ, ಸರಿ ಸರಿ ಸರಿ. ಓಕೆ, ಇನ್ನೊಂದು ತೋತಾರ. ಆಫ್ ಮಾಡ್ಕೋತೀನಿ, ಚಾರ್ಜಿಂಗ್ ಹಾಕ್ತೀನಿ. ಅದು ಎಲ್ಲರೂ ಭಾಳ ಲೇಟ್ ಆಗ್ತದ, ಹೌದಾ? ಇದು ಬ್ಯಾಂಕರ್ ಇರುತ್ತೆ ಸರ್.